ಶ್ರೀ ಮಾತಾ ಮಾಣಿಕೇಶ್ವರಿ ಕೋಲಿ ಕಬ್ಬಲಿಗ ಗಂಗಾಮತ ಸಮಾಜ ಕಲ್ಯಾಣ ವಧುವರರ ಮಾಹಿತಿ ಸೇವಾ ಸಂಘ, ಗಂಗಾನಗರ, ನ್ಯೂ ರಾಘವೇಂದ್ರ ಕಾಲೋನಿ, ಬ್ರಹ್ಮಪುರ್, ಕಲಬುರಗಿ ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ನಡೆಸಲಾಗಿತ್ತು. ಪ್ರತಿ ವರ್ಷದಂತೆ ಶ್ರೀ ಮಾತಾ ಮಾಣಿಕೇಶ್ವರಿ ಕೋಲಿ ಕಬ್ಬಲಿಗ ಸಮಾಜದ ವಧುವರರ ಮಾಹಿತಿ ಸೇವಾ ಗಂಗಾನಗರ, ನ್ಯೂ ರಾಘವೇಂದ್ರ ಕಾಲೋನಿ, ಬ್ರಹ್ಮಪುರ್, ಕಲಬುರಗಿ ವತಿಯಿಂದ ಕಲಬುರಗಿಯಲ್ಲಿ 10ನೆಯ ವಧುವರರ ಸಮಾವೇಶವನ್ನು ದಿನಾಂಕ 1-2-2026ರಂದು ರವಿವಾರ ಹಮ್ಮಿಕೊಳ್ಳಲಾಗಿದೆ. ಈ ವಧುವರರ ಸಮಾವೇಶಕ್ಕೆ ಈ ಸಮಾಜದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶಾಂತಭೀಷ್ಮ ಚೌಡಯ್ಯ ಸ್ವಾಮಿಗಳು, ಪೀಠಾಧ್ಯಕ್ಷರು, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠ, ಸುಕ್ಷೇತ್ರ ನರಸೀಪುರ, ಹಾವೇರಿ ಮತ್ತು ಧರ್ಮರತ್ನ ಪರಮಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು, ಅಲ್ಲಮ ಪ್ರಭು ಸಂಸ್ಥಾನ ಮಠ, ತೊನಸಹಳ್ಳಿ ಹಾಗೂ ಶಹಾಬಾದ್ ಇವರ ಸಾನ್ನಿಧ್ಯದಲ್ಲಿ ರವಿವಾರ 1-2-2026ರಂದು ಬೆಳಿಗ್ಗೆ 11 ಗಂಟೆಗೆ ಶ್ರೀ ಕಸ್ತೂರಿಬಾ ಬುಳ್ಳ ಸಾಂಸ್ಕೃತಿಕ ಸಭಾಭವನ, ಸ್ವಾಮಿ ವಿವೇಕಾನಂದ ನಗರ, ಮಿಲೇನಿಯಂ ಸ್ಕೂಲ್ ಹತ್ತಿರ, ಕಲಬುರಗಿಯಲ್ಲಿ ದಶಮಾನೋತ್ಸವ ಹಮ್ಮಿಕೊಳ್ಳಲಾಗಿದೆ. ಆಸಕ್ತಿಯುಳ್ಳ ಕಲಾಬಾಂಧವರು ತಮ್ಮ ಮಕ್ಕಳ ವಧುವರರ ಬಯೋಡೇಟಾದೊಂದಿಗೆ ಹಾಗೂ ಫೋಟೋದೊಂದಿಗೆ ಉಚಿತವಾಗಿ ಈ ಕಚೇರಿಯಲ್ಲಿ ದಿನಾಂಕ 15-1-2026ರಂದು ಇದರ ಒಳಗಾಗಿ ನೋಂದಾಯಿಸಿಕೊಳ್ಬೇಕು. ಕಚೇರಿ ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:30ರವರೆಗೆ ಇರುತ್ತೆ. ಸಾಯಂಕಾಲ 5 ಗಂಟೆಯಿಂದ 7:30ರವರೆಗೆ ತೆರೆದಿರಲಾಗುತ್ತೆ. ಹೀಗಂತ ಶ್ರೀ ಮಾತಾ ಮಾಣಿಕೇಶ್ವರಿ ಕೋಲಿ ಕಬ್ಬಲಿಗ ವಧುವರರ ಮಾಹಿತಿ ಕೇಂದ್ರದಲ್ಲಿ ನೋಂದಾಯಿಸಿಕೊಳ್ಳಲು ವಿನಂತಿಸಿಕೊಳ್ಳಲಾಗಿದೆ.
10ನೇ ವಧುವರರ ಸಮಾವೇಶವನ್ನು ದಿನಾಂಕ 1-2-2026ರಂದು ರವಿವಾರ ಹಮ್ಮಿಕೊಳ್ಳಲಾಗಿದೆ. ಈ ವಧುವರರ ಸಮಾವೇಶಕ್ಕೆ ನಮ್ಮ ಸಮಾಜದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು, ಪೀಠಾಧ್ಯಕ್ಷರು, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠ, ಸುಕ್ಷೇತ್ರ ನರಸೀಪುರ, ಹಾವೇರಿ ಮತ್ತು ಧರ್ಮರತ್ನ ಪರಮಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು, ಅಲ್ಲಮಪ್ರಭು ಸಂಸ್ಥಾನ ಮಠ, ತೊನಸಳ್ಳಿ, ತಾಲೂಕ ಶಹಾಬಾದ್ ಇವರ ಸಾನ್ನಿಧ್ಯದಲ್ಲಿ ರವಿವಾರ ದಿನಾಂಕ 1-2-2026ರಂದು ಬೆಳಗ್ಗೆ 11 ಗಂಟೆಗೆ ಶ್ರೀಮತಿ ಕಸ್ತೂರ್ಬಾಯಿ ಪಿ ಬುಳ್ಳ ಸಾಂಸ್ಕೃತಿಕ ಸಭಾಭವನ, ಸ್ವಾಮಿ ವಿವೇಕಾನಂದ ನಗರ, ಮಿಲೇನಿಯಂ ಸ್ಕೂಲ್ ಹತ್ತಿರ, ಕಲಬುರಗಿಯಲ್ಲಿ ದಶಮಾನೋತ್ಸವ ಹಮ್ಮಿಕೊಳ್ಳಲಾಗಿದೆ.
ಆಸಕ್ತಿಯುಳ್ಳ ಕುಲಬಾಂಧವರು ತಮ್ಮ ಮಕ್ಕಳ ವಧುವರರ ಬಯೋಡಾಟಾ ಫೋಟೋದೊಂದಿಗೆ ಉಚಿತವಾಗಿ ನಮ್ಮ ಕಚೇರಿಯಲ್ಲಿ ದಿನಾಂಕ 15/1/2026ರ ಒಳಗಾಗಿ ನೋಂದಾಯಿಸಿಕೊಳ್ಳಬೇಕು. ಕಚೇರಿಯ ಸಮಯ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:30 ಗಂಟೆವರೆಗೆ, ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 7:30ವರೆಗೆ. ಶ್ರೀ ಮಾತಾ ಮಾಣಿಕೇಶ್ವರಿ ಕೋಲಿ ಕಬ್ಬಲಿಗ ಗಂಗಾಮತ ವಧುವರರ ಮಾಹಿತಿ ಕೇಂದ್ರದಲ್ಲಿ ನೋಂದಾಯಿಸಿಕೊಳ್ಳಲು ವಿನಂತಿಸಲಾಗಿದೆ. ಅಂದು ಈ ಸಮಾವೇಶದಲ್ಲಿ ನಮ್ಮ ಸಮಾಜದ SSLC ಹಾಗೂ PUC ದ್ವಿತೀಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ ಕೊಡಲಾಗುವುದು. ಈ ನಮ್ಮ ಸಂಘದ ಸದಸ್ಯರುಗಳಾದ ಬಾಬು ತಡಕಲ್, ಸೂರ್ಯಕಾಂತ್ ಗುಡ್ಡಡ್ಗಿ, ರಮೇಶ್ ತಲಾರಿ ಇವರು ತಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಬಹುಮಾನಗಳನ್ನು ಕೊಡುತ್ತಿದ್ದಾರೆ. 2024-25ನೇ ಸಾಲಿನ ಪಾಸಾದ ವಿದ್ಯಾರ್ಥಿಗಳು ಅರ್ಜಿಯನ್ನು ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ, 2 ಪಾಸ್ಪೋರ್ಟ್ ಸೈಜ ಫೋಟೋದೊಂದಿಗೆ ಮೇಲೆ ತಿಳಿಸಿದ ನಮ್ಮ ಸಂಘದ ಕಚೇರಿಯಲ್ಲಿ ದಿನಾಂಕ 15/1/2026ರ ಒಳಗಾಗಿ ಸಲ್ಲಿಸ.
Bureau report, SSV news, Kalaburagi.